ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಬಿಹಾರದ ಚುನಾವಣೆಯ ಎರಡನೇ ಹಂತದ ಮತದಾನಕ್ಕೆ ವೇದಿಕೆ ಸಂಪೂರ್ಣವಾಗಿ ಸನ್ನದ್ಧಗೊಂಡಿದೆ. ಈಗಾಗಲೇ ಪ್ರಚಾರ ಕಾರ್ಯ ಮುಗಿದಿದೆ. NarendraModi ಅವರು ಇನ್ನಿಲ್ಲದ ಹಾಗೆ ನಿರಂತರವಾಗಿ ಅಹರ್ನಿಶಿಯಾಗಿ ಬಿಹಾರದ ಚುನಾವಣೆಗಾಗಿ ಓಡಾಡಿದರು, ಅದ್ಭುತವಾದಂಥ ರ್ಯಾಲಿಗಳನ್ನು ಮಾಡಿದರು. ಬಹಳ ಅಚ್ಚರಿದಾಯಕ ವಿಚಾರ ಏನಂದರೆ, ಇಂಥದೊಂದು ಸಂದಿಗ್ಧವಾದಂಥ ಸಂದರ್ಭದಲ್ಲಿ, ನಿರ್ಣಾಯಕವಾದಂಥ ಸಂದರ್ಭದಲ್ಲಿ ರಾಹುಲ್ ಗಾಂಧಿ ಎಲ್ಲಿದ್ದರು? ರಾಹುಲ್ ಗಾಂಧಿಯವರು ಕೊನೆಯ 2 ದಿನ ಇರುವಾಗ ಇದ್ದಕ್ಕಿದ್ದ ಹಾಗೆ ಮಧ್ಯಪ್ರದೇಶಕ್ಕೆ ತೆರಳುತ್ತಾರೆ. ಮಧ್ಯಪ್ರದೇಶಕ್ಕೆ ತೆರಳಿ ಹೇಳ್ತಾರೆ, 2029ರಲ್ಲಿ ಇಲ್ಲಿ ನಡೆಯುವಂಥ ವಿಧಾನಸಭಾ ಚುನಾವಣೆಯಲ್ಲಿ ವೋಟ್ ಚೋರಿ ಅನ್ನುವಂಥ ವಿಷಯ ಭಾಳ ದೊಡ್ಡದಾದಂಥ ವಿಷಯ ಆಗಬೇಕು, ಚುನಾವಣಾ ವಿಷಯ ಆಗಬೇಕು, ಅದಕ್ಕಾಗಿ ನೀವೆಲ್ಲ ಶ್ರಮಿಸಬೇಕು. ನಿಮ್ಮ ರಾಜ್ಯದಲ್ಲಿ ಇವತ್ತು ಮಧ್ಯಪ್ರದೇಶದಲ್ಲಿ ಏನು ಭಾರತೀಯ ಜನತಾ ಪಾರ್ಟಿಯ ಸರ್ಕಾರ ಇದೆ, ಆ ಸರ್ಕಾರ ರಚನೆ ಆಗಲಿಕ್ಕೆ ಯಾವ ರೀತಿಯಾಗಿ ವೋಟ್ ಚೋರಿ ಆಯಿತು ಅಂತ ಮಾಹಿತಿಯನ್ನು ಸಂಗ್ರಹ ಮಾಡಬೇಕು ಅಂತ ಕರೆಯನ್ನು ಕೊಡ್ತಾರೆ. ಚುನಾವಣೆ ಇರೋದು 2029ಕ್ಕೆ, ಲೋಕಸಭಾ ಚುನಾವಣೆಗಿಂತ ಸ್ವಲ್ಪ ಮುಂಚೆ ಮಧ್ಯಪ್ರದೇಶದ ಚುನಾವಣೆ ಬರುತ್ತೆ. ಬಿಹಾರದಲ್ಲಿ ಚುನಾವಣೆಯ ಫಲಿತಾಂಶ ಬಂದ ಮೇಲೆ ಹೇಗೆ ಎನ್ನುವಂಥ ಆಲೋಚನೆ ವಿಪಕ್ಷದವ್ರನ್ನ ಕಾಡ್ತಾ ಇದೆ. ತೇಜಸ್ವಿ ಯಾದವ್ ಸಹಿತ ಎಲ್ಲರಿಗೂ ಸ್ಪಷ್ಟವಾಗಿ ಈ ಬಾರಿಯ ಚುನಾವಣಾ ಫಲಿತಾಂಶ ಗೊತ್ತಿದೆ. ನಿತೀಶ್ ಕುಮಾರ್ ಮತ್ತು ನರೇಂದ್ರ ಮೋದಿಯವರ ಜೋಡಿ ಏನಿದೆ, ಆ ಜೋಡಿ ನಾಗಾಲೋಟದಲ್ಲಿದೆ. ಗೆಲುವು ಖಚಿತಗೊಂಡಿರುವಂಥ, ಫಲಿತಾಂಶ ಖಚಿತವಾಗಿರುವಂಥ ಒಂದು ಸ್ಥಿತಿ ನಿರ್ಣಾಯಕವಾದಂಥ ಸ್ಥಿತಿ ನಿರ್ಮಾಣ ಆಗಿದೆ ಅಂತ ತುಂಬ ಚೆನ್ನಾಗಿ ಗೊತ್ತಿದೆ. ಇದು ರಾಹುಲ್ ಗಾಂಧಿಗೆ ಗೊತ್ತಿಲ್ವಾ? ರಾಹುಲ್ ಗಾಂಧಿಗೆ ತುಂಬ ಚೆನ್ನಾಗಿ ಗೊತ್ತಿದೆ, ಬಿಹಾರದ ಚುನಾವಣೆಯಲ್ಲಿ ತನ್ನ ಪಾತ್ರ ಇಲ್ಲವೇ ಇಲ್ಲ. ಬಿಹಾರದ ಚುನಾವಣೆಯಲ್ಲಿ ಸ್ನಾನ ಮಾಡೋದು ತೇಜಸ್ವಿ ಯಾದವ್. ತೇಜಸ್ವಿ ಯಾದವ್ ಕೆಳಗಡೆ ತಾನು ಕೂತ್ಕೋತಾರೆ, ಅಲ್ಲಿ ನೀರು ಮೈ ಮೇಲೆ ಏನು ಪ್ರೋಕ್ಷಣೆ ಆಗುತ್ತೆ, ಆ ನೀರೇ ತನ್ನ ಸ್ನಾನ ಅಂತ ಭಾವಿಸಬೇಕು ಅನ್ನುವಂಥದ್ದು ತುಂಬ ಚೆನ್ನಾಗಿ ಗೊತ್ತಿದೆ. ಆದರೆ ಇದಕ್ಕೆ ತದ್ವಿರುದ್ಧವಾಗಿ, ವ್ಯತಿರಿಕ್ತವಾಗಿ, ಸ್ವತಂತ್ರವಾಗಿ ಈ ಬಾರಿ, ಸ್ವಾಯತ್ತವಾಗಿ ಈ ಬಾರಿ ಚುನಾವಣೆಯಲ್ಲಿ ಹೋರಾಟ ಮಾಡಬೇಕು ಅಂತ ಅಲ್ಲಿಯ ಪ್ರಭಾರಿ ನಿರಂತರವಾಗಿ ರಾಹುಲ್ ಗಾಂಧಿ ಮೇಲೆ ಒತ್ತಡವನ್ನು ಹೇರಿದ್ದರಿಂದಾಗಿ ಎಲ್ಲಕ್ಕಿಂತ ಮುಂಚೆಯೇ ಚುನಾವಣಾ ಅಭ್ಯರ್ಥಿಗಳ ಪಟ್ಟಿಯನ್ನು ಬಿಡುಗಡೆ ಮಾಡಿದರು ರಾಹುಲ್ ಗಾಂಧಿ. ಅಷ್ಟೇ ಅಲ್ಲ, 16 ದಿನಗಳ ಕಾಲ ಓಟ್ ಚೋರಿ ಗದ್ದಿ ಚೋರಿ, ಓಟ್ ಚೋರಿ ಗದ್ದಿ ಚೋರಿ ಅಂತ ಇಡೀ ಬಿಹಾರದ ತುಂಬ ಓಡಾಡಿದರು. ನಮ್ಮ ಸಾಮಾಜಿಕ ಪರಿವಾರದ ಸದಸ್ಯರು 2 ಪ್ರಶ್ನೆಗಳನ್ನು ಕೇಳ್ತಾ ಇದ್ದಾರೆ ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಅಥವಾ ನನಗೆ ಬರುವಂಥ ಮೆಸೇಜ್ಗಳು ಏನಂತಂದರೆ, ಒಂದು, ಬಿಹಾರದ ಚುನಾವಣೆಯ ಫಲಿತಾಂಶ ಏನಾಗುತ್ತೆ ಅದರ ಬಗ್ಗೆ ಸ್ಪಷ್ಟವಾದಂಥ ಚಿತ್ರಣವನ್ನು ಕೊಡಿ.
ಎರಡನೇದಾಗಿ, ಮುಂದೆ ಬರುವಂಥ ಪಶ್ಚಿಮ ಬಂಗಾಳದಲ್ಲಿ ಏನಾಗಬಹುದು, ಮಮತಾ ಬೇಗಂ ಯಾವ ರೀತಿ ವರ್ತಿಸಬಹುದು, ಅಲ್ಲಿ SIR ಅಂದರೆ ಮತದಾರರ ಪಟ್ಟಿಯ ಸಂಪೂರ್ಣವಾದಂಥ ಪರಿಷ್ಕರಣೆ ಸಾಧ್ಯ ಆಗತ್ತಾ, ಮಾಡಲಿಕ್ಕೆ ಬಿಡ್ತಾರಾ ಅಂತ ಎರಡು ಪ್ರಶ್ನೆಗಳನ್ನು ನಿರಂತರವಾಗಿ ಕೇಳ್ತಾ ಇರ್ತಾರೆ. ಎರಡು ಪ್ರಶ್ನೆಗಳಿಗೆ ಸ್ಪಷ್ಟವಾದಂಥ ಉತ್ತರ ಇದೆ. ಆದರೆ ನಾವು ಭವಿಷ್ಯ ನುಡಿಯವರು ಅಲ್ಲದೇ ಇರೋದರಿಂದ ಮತ್ತು ಇರುವ ವಾತಾವರಣವನ್ನು ಅರ್ಥ ಮಾಡಿಕೊಂಡು ಹೀಗಾಗಬಹುದು ಅನ್ನುವಂಥ ಒಂದು ದೂರದರ್ಶಿತ್ವವನ್ನು ಮೆರಿಬಹುದೇ ವಿನಃ ಅದಕ್ಕಿಂತ ಹೆಚ್ಚಿನದನ್ನು ಹೇಳಲಿಕ್ಕಾಗೋದಿಲ್ಲ. ಈಗ ಬಿಹಾರದ ಚುನಾವಣೆ ಸಂಬಂಧಪಟ್ಟ ಹಾಗೆ ರಾಹುಲ್ ಗಾಂಧಿ ಸಂಪೂರ್ಣವಾಗಿ ತಮ್ಮ ಅಸ್ತ್ರಗಳನ್ನು ಕೆಳಗೆ ಎಸೆದು ಆಗಿ ಹೋಗಿದೆ. ಅದಕ್ಕಾಗಿ ಅವರು ಮಧ್ಯಪ್ರದೇಶಕ್ಕೆ ಹೊರಟೋಗಿದ್ದರು. ಅಲ್ಲಿ ಕೇಳಿದರೆ, ನಾನು ನಮ್ಮ ಕಾಂಗ್ರೆಸ್ ಕಾರ್ಯಕರ್ತರ ತರಬೇತಿ ಶಿಬಿರದಲ್ಲಿ ಪಾಲ್ಗೊಳ್ಳಲಿಕ್ಕೆ ಬಂದಿದ್ದೆ ಅಂತ ಹೇಳಿದ್ದಾರೆ. ಅದಕ್ಕಿಂತ ತಮಾಷೆಯ ಸಂಗತಿ ಏನಪ್ಪ ಅಂದರೆ, ಇವರು ತಡವಾಗಿ ಸಭೆಗೆ ಹೋಗ್ತಾರೆ. ಅಲ್ಲಿ ಮಧ್ಯಪ್ರದೇಶದ ಕಾಂಗ್ರೆಸ್, ಭೋಪಾಲದ ಕಾಂಗ್ರೆಸ್ ಕಮಿಟಿಯ ಒಂದು ನಿಲುವು ಏನಿದೆ ಅಂದರೆ, ಯಾರು ತಡವಾಗಿ ಬರ್ತಾರೋ ಅವರು ಪುಷಪ್ಸ್ ಮಾಡಬೇಕು, ಬಸ್ಕಿ ಹೊಡಿಬೇಕು ಅಂತ ಅವ್ರದ್ದೊಂದು ಸಿಸ್ಟಮ್ ಇದೆ. ಅದರ ಪ್ರಕಾರ ರಾಹುಲ್ ಗಾಂಧಿ ತಡವಾಗಿ ಬರ್ತಾರೆ, ನೀನು ಪುಷಪ್ ಮಾಡು ಅಂದ ತಕ್ಷಣ ತಕ್ಷಣದಲ್ಲೇ 10 ಪುಷಪ್ ಮಾಡಿಬಿಡ್ತಾರೆ. ರಾಹುಲ್ ಗಾಂಧಿಗೆ ಇಂಥ ವಿಷಯಗಳು ಭಾಳ ಇಷ್ಟ. ಅಂದರೆ ತನ್ನನ್ನು ಚುನಾವಣೆಗೆ ಸೆಲೆಬ್ರಿಟಿ ಕ್ಯಾಂಪೇನರ್ ಅಂತ ಗುರುತಿಸಲಾರದೆ ಈ ರೀತಿಯಾಗಿ ಕಾರ್ಯಕರ್ತರಲ್ಲಿ ಕಾರ್ಯಕರ್ತ ನಿಮಗೇನಾಗತ್ತೆ ಅದು ನನಗಾಗತ್ತೆ, ನನ್ನಿಂದನೇ ನೀವಲ್ಲ ಅಂತ ಬಿಂಬಿಸುವಂಥ ಪ್ರಯತ್ನಗಳೇನಿದೆ ಅದನ್ನು ತುಂಬ ಸಲೀಸಾಗಿ ಮಾಡಿಬಿಡ್ತಾರೆ. ಯಾಕೆಂದರೆ ನಾಳೆ ತನ್ನ ಮೇಲೆ ಅದರ ಹೊರೆ ಬೀಳಬಾರ್ದು, ತನಗೆ ಸೋಲಿಗೆ ತಾನು ಕಾರಣೀಭೂತ ಆಗಬಾರ್ದು ಅನ್ನೋರು ಆಂತರ್ಯದಲ್ಲಿ ಅವ್ರನ್ನ ಯಾವಾಗಲೂ ಕಾಡ್ತಾ ಇರುತ್ತೆ. ಅದಕ್ಕೋಸ್ಕರ ಪೇಂಟರ್ ಪೇಂಟ್ ಮಾಡುವಾಗ ಮೇಲೆ ಹೋಗಿ ಪಟ್ಟಿ ಮಾಡ್ತಾರೆ ಜಂತಿ ಮೇಲೆ, ಅದಕ್ಕೋಸ್ಕರ ಹೋಗಿ ಮೆಕ್ಯಾನಿಕ್ ಜೊತೆ ರಿಪೇರಿ ಮಾಡ್ತಾರೆ, ಪೋರ್ಟ್ರ್ ಜೊತೆ ಹೋಗಿ ಲಗೇಜ್ ಎತ್ಕೊಂಡು ಹೋಗ್ತಾರೆ, ಅದಕ್ಕೋಸ್ಕರವೇ ಡ್ರೈವರ್ ಕೆಲಸ ಮಾಡ್ತಾರೆ, ಭತ್ತ ನಾಟಿ ಮಾಡ್ಲಿಕ್ಕೆ ಹೋಗ್ತಾರೆ. ಈಗ ಕಾರ್ಯಕರ್ತರ ಜೊತೆ ನಾನು ಪುಷಪ್ ಮಾಡ್ತೀನಿ ಅಂತ ಕೆಳಗಡೆ ಇದನ್ನು ಮಾಡ್ತಾರೆ, ಏನು ಬಸ್ಗೆ ಹೊಡೆಯೋದಕ್ಕೆ ಏನಂತೀರಿ, ಪುಷಪ್ 10 ಪುಷಪ್ಪನ್ನು ಮಾಡ್ತಾರೆ. ಓ ಅಂತ ಚೆಲ್ಲ ಚಪ್ಪಾಳೆ ತಟ್ತಾರೆ. ನನಗೆ ಆಶ್ಚರ್ಯ ಆಗಿದ್ದೇನು ಅಂದರೆ, ಕಾಂಗ್ರೆಸ್ ಪಕ್ಷ ಮಧ್ಯಪ್ರದೇಶದಲ್ಲಿ ನಿರಂತರವಾಗಿ ಈ ರೀತಿಯದಾದಂಥ ಹೀನಾಯ ಸ್ಥಿತಿಗೆ ಬಂದು ಕೂತಿದೆ. ಅಲ್ಲಿ ದಿಗ್ವಿಜಯ್ ಸಿಂಗ್ ಅಂತ ನಾಯಕರಿರುವಂಥ ರಾಜ್ಯದಲ್ಲಿ ಇನ್ನೇನಾಗ್ಲಿಕ್ಕೆ ಸಾಧ್ಯ ಹೇಳಿ? ಆ ದಿಗ್ವಿಜಯ್ ಸಿಂಗ್ಗೆ ಮಧ್ಯಪ್ರದೇಶದ ಚುನಾವಣೆಯನ್ನು ನೋಡ್ಕೊಂಡ್ರೆ ದೇಶದಲ್ಲಿ RSSದ ಪಾತ್ರವೇನು ಅಂತ ನಮ್ಮ ಪ್ರಿಯಾಂಕ ಖರ್ಗೆ ರೀತಿ ಮಾತಾಡಿಕೊಂಡು ಇಡೀ ಜೀವನವನ್ನು ಕಳೆದ್ಬಿಟ್ರು. ರಾಹುಲ್ ಗಾಂಧಿಯ ಕಿವಿ ಕಚ್ಚುವುದನ್ನು ಬಿಟ್ಟರೆ ಆತನ ಸಾಧನೆ ಏನು ಅಂತ ಇಲ್ಲಿವರೆಗೂ ಗೊತ್ತೇ ಇಲ್ಲ. ಡಿಗ್ಗಿ ರಾಜ ಡಿಗ್ಗಿ ರಾಜ ಅಂತ ಈತನನ್ನು ಕರೀತಾರೆ. ಈತನ ಮೇಲೆ ಒಂದು ದೊಡ್ಡ ಆರೋಪ ಇತ್ತು, ಏನಂದರೆ ನಿನಗೆ 80 ವರ್ಷ, 45-50 ವರ್ಷದ ದೂರದರ್ಶನದ ಆ್ಯಂಕರ್ ಜೊತೆ ಅಫೇರ್ ಮಾಡಿರುವಂಥ ಫೋಟೋಗಳೆಲ್ಲ ವೈರಲ್ ಆಗ್ತಾ ಇದಾವಲ್ಲ, ಇದಕ್ಕೆ ಏನು ಹೇಳ್ತೀಯ ಅಂದಾಗ ಸಿಕ್ಕಾಕೊಂಡ್ಬಿಟ್ಟ ಈತ ಅಂತ ಎಲ್ಲರೂ ಭಾಳ ಖುಷಿ ಪಟ್ಬಿಟ್ರು ಶತ್ರು ಪಾಳೆಯದವರೆಲ್ಲ.
ಪ್ರತಿಸ್ಪರ್ಧಿಗಳೆಲ್ಲ ಸಿಕ್ಕಾಕೊಂಡ್ಬಿಟ್ಟ ದಿಗ್ವಿಜಯ್ ಸಿಂಗ್ ಈ ವಯಸ್ಸಿನಲ್ಲಿ ಈ ರೀತಿ ಒಬ್ಬ ಹೆಣ್ಮಗಳ ಜೊತೆ ಸಂಬಂಧ ಇಡೋದಂದ್ರೆ ಏನು ಅಂತ. ದಿಗ್ಗಿರಾಜ ಎಂಥ ಚಾಣಾಕ್ಷ ಅಂದರೆ, ಹೌದು ನನಗೂ ಆಕೆಗೂ ಸಂಬಂಧ ಇದೆ, ಯಾರೇನು ಮಾಡ್ಕತ್ತೀರಿ ಅಂದ್ಬಿಟ್ಟು. ಅಂದರೆ ಆತನಿಗೆ ನುಣುಚಿಕೊಳ್ಳುವಂಥ ಬುದ್ಧಿ ಭಾಳ ಚೆನ್ನಾಗಿ ಗೊತ್ತಿದೆ, ಹೇಗೆ ಇದನ್ನು ಹ್ಯಾಂಡಲ್ ಮಾಡಬೇಕು ಅಂತ ತುಂಬ ಚೆನ್ನಾಗಿ ಗೊತ್ತಿದೆ, ಯಾವ ಸಂದರ್ಭದಲ್ಲಿ ಕಾಂಗ್ರೆಸ್ನಲ್ಲಿ ತಾನು ಅಧ್ವರ್ಯವಾಗಿ ಮೆರಿಬೇಕು ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಹೀಗಾಗಿಯೇ ಮುಂಬೈ ಬಾಂಬ್ ಬ್ಲಾಸ್ಟ್ ಆದ ಸಂದರ್ಭದಲ್ಲಿ ಮುಂಬೈ ಬಾಂಬ್ ಬ್ಲಾಸ್ಟ್ RSS ಕೈವಾಡ ಅಂತ ಪುಸ್ತಕವನ್ನು ಪಬ್ಲಿಷ್ ಮಾಡಿಸ್ಬಿಟ್ಟ, ಸೋನಿಯಾ ಗಾಂಧಿ ಖುಷಿಯಾಗಲಿ ಅನ್ನುವಂಥ ಕಾರಣಕ್ಕೋಸ್ಕರ. ಹಿಂದೂಗಳನ್ನು ಬೈದಷ್ಟು ಇವರು ಸಂತೋಷ ಪಡ್ತಾರೆ ಅಂತ ಆತನಿಗೆ ತುಂಬ ಚೆನ್ನಾಗಿ ಗೊತ್ತು. ಅದೇ ರೀತಿ ಈಗ ಕಿವಿ ಕಚ್ಚುವ ಕೆಲಸವನ್ನು ಮಾಡ್ತಾ ಮಧ್ಯಪ್ರದೇಶದ ಕಾಂಗ್ರೆಸ್ಸನ್ನು ಸಂಪೂರ್ಣವಾಗಿ ಪತನಗೊಳ್ಳುವ ಹಾಗೆ ಮಾಡಿದ್ದಾನೆ. ರಾಹುಲ್ ಗಾಂಧಿ ಹೋಗಿ ಅದಕ್ಕೆ ನೋಡಿ ಎಂಥ ವಿಚಿತ್ರ ಕಾಯಕಲ್ಪ ಮಾಡ್ತೀನಿ ಅಂತ ಹೋಗಿದ್ದಾರೆ. ಅವರು ಬೌದ್ಧಿಕ ಕೊಡ್ತಾರಂತೆ, ಅಲ್ಲಿ ಇವ್ರನ್ನ ತರಬೇತಿಗಳ ಕಾರ್ಯಕರ್ತರ ತರಬೇತಿಯನ್ನು ಮಾಡ್ತಾರಂತೆ. ಯಾವ ರೀತಿ ತರಬೇತಿ ಅಂತಂದರೆ, ಈ ಹೆಚ್ ಫೈಲ್ಸ್ ಅಂತ ಮೊನ್ನೆ ಮಾಡಿದ್ರಲ್ಲ, ಆ ಹೆಚ್ ಫೈಲ್ಸ್ ರೀತಿಯಾಗಿ ಇದೇ ರೀತಿಯಾದಂಥ ಓಟ್ ಚೋರಿ ಅನ್ನುವಂಥ ಒಂದು ಅಭಿಯಾನವನ್ನು ಅವರು ಮಾಡ್ಬೇಕಂತೆ. 2029ರ ಚುನಾವಣೆಗೆ ಈಗಿನಿಂದಲೇ ತಯಾರಿ ಮಾಡ್ತಾರೆ. ಎಲ್ಲಿಯಾದರೂ ಈ ರೀತಿಯಾದಂಥ ವಿಪಕ್ಷಗಳನ್ನು ನೀವು ಎಲ್ಲಿಯಾದರೂ ನೋಡ್ಲಿಕ್ಕೆ ಸಾಧ್ಯವಾ? ನನಗೆ ಇನ್ನೂ ಮಜಾ ಅನಿಸಿದ ಕರ್ನಾಟಕದಲ್ಲಿ ಎಷ್ಟೋ ಕೋಟಿ ಚಿಲ್ಲರೆ ಮತದಾರರ ಪಟ್ಟಿಯದಲ್ಲಿ ಆಗಿರುವಂಥ ಗೊಂದಲಗಳನ್ನು, ಅದರಲ್ಲಿ ಆಗಿರುವಂಥ ಲೋಪಗಳನ್ನು ತೋರಿಸ್ಕೊಂಡು ಫೈಲ್ಗಳನ್ನು ರೆಡಿ ಮಾಡಿ DK Shivakumar ದಿಲ್ಲಿಗೆ ಹೋಗ್ತಾರಂತೆ. ನನಗೆ ನಗು ಬಂತು, ಅಲ್ಲ ರೀ ಇಷ್ಟೆಲ್ಲ ಗೊಂದಲಗಳಾಗಿದ್ದಾವೆ ಅಂತಂದ ಮೇಲೆ ನಿಮ್ಮ ಸರ್ಕಾರ ಹೆಂಗ್ರಿ ಬಂತು ಕಾಂಗ್ರೆಸ್ಸು? ಹಾಗಾದರೆ ಗೊಂದಲಗಳಾಗಿ ಓಟ್ ಬಂದಿದ್ವಲ್ಲ, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಆ ರೀತಿ ಸುಳ್ಳು ಓಟ್ ಹಾಕಿರೋದ್ರಿಂದ ಕಾಂಗ್ರೆಸ್ ಇವತ್ತು ಅಧಿಕಾರಕ್ಕೆ ಬಂದಿದೆ ಕರ್ನಾಟಕದಲ್ಲಿ ಅಂತ ಮೇಲ್ನೋಟಕ್ಕೆ ಪ್ರೈಮಾಫಸಿನೇ ಸಾಕ್ಷಿಯಾಗಿ ಹೊರಹೊಮ್ಮತ್ತೆ. ಕರ್ನಾಟಕದಲ್ಲಿ ಪಾರದರ್ಶಕವಾಗಿ ಚುನಾವಣೆ ನಡೆದು ನಾವು ಆಯ್ಕೆಯಾಗಿದ್ದೀವಿ ಅಂತ, ನೀವು ಚುನಾಯಿತರಾಗಿದ್ದೀವಿ ಅಂತ ಹೇಳ್ಕೋಬೇಕು ಆಡಳಿತ ಪಕ್ಷದಲ್ಲಿರೋರು. ನೀವು ಅದಕ್ಕೆ ತದ್ವಿರುದ್ಧವಾಗಿ ಕರ್ನಾಟಕದಲ್ಲಿ ಆಗಿರುವಂಥ ಗೊಂದಲಗಳೇನಿದಾವೆ ಅಂತ ಕೋಟಿಗಟ್ಟಲೆ ಮತದಾರ ಪಟ್ಟಿಯನ್ನು ರೆಡಿ ಮಾಡಿಕೊಂಡು ದಿಲ್ಲಿಗೆ ಹೋಗಿ ಶಾಬಾಷ್ ಹಂಚ್ಕೊಳ್ಳಿಕ್ಕೆ ಓಡಾಡ್ತೀರಿ ಅಂದರೆ ನಿಮಗಿಂತ ತಲೆ ಇರಲಾರ್ದಂಥ ರಾಜಕಾರಣಿಗಳು ದೇಶದಲ್ಲಿ ಎಲ್ಲಿಯಾದರೂ ಇರ್ಲಿಕ್ಕೆ ಸಾಧ್ಯ ಏನ್ರಿ? ರಾಹುಲ್ ಗಾಂಧಿನೇ ಮೂರ್ಖ, ಶತಮೂರ್ಖ, ಮೂರ್ಖ ಶಿಖಾಮಣಿಯನ್ನು ನಾವು ಅನ್ನುವಾಗ ನೀವು ಅದಕ್ಕಿಂತ ಮೂರ್ಖರಾಗಿ ಹೊರಹೊಮ್ಮಿದ್ದೀರಲ್ರಿ. ಕಾಂಗ್ರೆಸ್ನಲ್ಲಿ ಯಾಕೆ ಇಂಥ ಆ ದಿವಾಳಿತನ ಬಂತು ಅನ್ನೋದು ನನಗೆ ಇನ್ನೂ ತನಕ ಅರ್ಥ ಆಗ್ತಾ ಇಲ್ಲ. ಬರಲಿ, ಇರಲಿ, ವಿಷಯ ಬಿಹಾರಕ್ಕೆ ಬರ್ತೇನೆ. ಬಿಹಾರದ ಚುನಾವಣೆಯಲ್ಲಿ ತ್ರಿವಳಿ ಹೋರಾಟ ಇರುತ್ತೆ ಅಂತ ಎಲ್ಲರೂ ನಿರೀಕ್ಷೆ ಮಾಡಿದರು. ಆ ಕಡೆಯಿಂದ ಪ್ರಶಾಂತ್ ಕಿಶೋರ್ ಬರ್ತಾನೆ, ಈ ಕಡೆಯಿಂದ ತೇಜಸ್ವಿ ಯಾದವ್ ಗುಂಪು, ಈ ಕಡೆ ಮೋದಿಯವ್ರ ಗುಂಪು. ನೋಡಿದರೆ ಆತ ಪ್ರಶಾಂತ್ ಕಿಶೋರ್ ಎಕ್ಸಿಟ್ ಆಗೋ ರೀತಿ ಉತ್ತರ ಪೌರುಷದಿಂದ ಉತ್ತರ ಪೌರುಷ ಮಾಡ್ತಾ ಉತ್ತರ ಕುಮಾರನ ಹಾಗೆ ಓಡ್ ಹೋಗ್ಬಿಟ್ಟ. ಈಗ ಆತನನ್ನು ಕೇಳಿ ಮುಂದಿನ ಚುನಾವಣೆ ಯಾವುದು ಅಂತ ಕೇಳಿ ಆತ ಏನು ಹೇಳ್ತಾನೆ ಗೊತ್ತಾ? ಬಿಹಾರದ ಚುನಾವಣೆ ಆದಮೇಲೆ ಉತ್ತರ ಪ್ರದೇಶದ ಚುನಾವಣೆ ಅಂತ ಹೇಳ್ತಾನೆ. ಯಾಕೆಂದರೆ ಬಿಹಾರದಲ್ಲಿ 14% ಯಾದವರು, 18% ಮುಸಲ್ಮಾನರು, MY combination, 32% ready vote bank.
ಈ ಚುನಾವಣೆ ಸೆಮಿಫೈನಲ್ಲು ಉತ್ತರ ಪ್ರದೇಶದ ಚುನಾವಣೆ ಸೆಮಿಫೈನಲ್ ಯೋಗಿ ಆದಿತ್ಯನಾಥ್ ಚುನಾವಣೆಗೆ 2027ಕ್ಕೆ. ಯಾಕೆ ಅಂದರೆ ಇಲ್ಲಿ 32% ವೋಟ್ ಬ್ಯಾಂಕ್ ಇದ್ದರೆ ಅಲ್ಲಿ ಉತ್ತರ ಪ್ರದೇಶದಲ್ಲಿ ಇದಕ್ಕಿಂತ ಕಡಿಮೆ ಯಾದವರಿದ್ದಾರೆ, 6% ಯಾದವರಿದ್ದಾರೆ, 17% ಮುಸಲ್ಮಾನರಿದ್ದಾರೆ. ಅಂದರೆ 23% ವೋಟ್ ಬ್ಯಾಂಕ್ ಇಟ್ಕೊಂಡು ನಾವು ಹೋರಾಟ ಮಾಡಲಿಕ್ಕೆ ಸಾಧ್ಯವಾ? ನರೇಂದ್ರ ಮೋದಿ ಅವ್ರನ್ನ ಮಣಿಸಬೇಕು ಅಂದರೆ ಲಖನೌ ಮಾರ್ಗದ ಮೂಲಕ ದಿಲ್ಲಿಗೆ ಹೋಗಬೇಕು. ಲಖನೌ ಮಾರ್ಗದ ಮೂಲಕ ದಿಲ್ಲಿಗೆ ಹೋಗಬೇಕು ಅಂದರೆ ಲಖನೌವನ್ನು ಗೆಲ್ಕೋಬೇಕು. ಲಖನೌ ಅಂದರೆ ರಾಜಧಾನಿ ಉತ್ತರ ಪ್ರದೇಶಕ್ಕೆ. ಗೆಲ್ಲಬೇಕು ಅಂದರೆ ಕಾಂಬಿನೇಷನ್ ಓಟು ನೋಡಿದರೆ 23%, ಬಿಹಾರದಲ್ಲಿ 32% ಇದ್ದು ನಾವು ಸೋತೋದರೆ 23% ಇರುವಂಥ ಉತ್ತರ ಪ್ರದೇಶದಲ್ಲಿ ಯೋಗಿ ಆದಿತ್ಯನಾಥನನ್ನು ಮಣಿಸಲಿಕ್ಕೆ ಸಾಧ್ಯವಾ ಅಂತ ಪ್ರಶಾಂತ್ ಕಿಶೋರ್ ಈಗಲೇ ಆಲೋಚನೆ ಮಾಡ್ತಾ ಇದ್ದಾರೆ. ಯಾಕೆಂದರೆ ನರೇಂದ್ರ ಮೋದಿಯವರನ್ನು 29ರಲ್ಲಿ ಮಣಿಸಬೇಕು ಅಂದರೆ ಈಗ 2027ರಲ್ಲಿ ಉತ್ತರ ಪ್ರದೇಶದಲ್ಲಿ ಮಣಿಸಬೇಕಾಗತ್ತೆ. ಅದಕ್ಕಿಂತ ಮುಂಚೆ 5 ಚುನಾವಣೆಗಳಿಗಾಗಲೇ ನಡೆದದ್ದು, ಅದರಲ್ಲಿ 3 ಚುನಾವಣೆಯಲ್ಲಿ ಆಗಲೇ ಭಾರತೀಯ ಜನತಾ ಪಾರ್ಟಿ ಅಧಿಕಾರವನ್ನು ಹಿಡಿದಿದೆ. ಹರಿಯಾಣ, ದಿಲ್ಲಿ, ಮಹಾರಾಷ್ಟ್ರ. ಬಿಹಾರದಲ್ಲಿಯೂ ಗೆದ್ದದ್ದೇ ಆದರೆ ನರೇಂದ್ರ ಮೋದಿಯವರ ಜೈತ್ರ ಯಾತ್ರೆಯನ್ನು ತಡೆಯಲಿಕ್ಕೆ ಯಾರಿಗೂ ಸಾಧ್ಯ ಇಲ್ಲ ಅನ್ನೋದು ರಾಜಕೀಯ ಪಂಡಿತರಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಮತ್ತು ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೀನಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ದಯವಿಟ್ಟು ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.